ಸರ್, ನಮ್ಮ ಮನೆ ನಾ ನಮ್ಮ ಮನೆಯವರು ಒಂದು ಎರಡು ಲಕ್ಷ, ನಾವು ಒಂದೂವರೆ ಲಕ್ಷ. ನಮ್ಮ ಮಗಳ ಮದುವೆಗೆ ತಕ ಇನ್ನು. ಆಮೇಲೆ ನಮ್ಮದು ಹಳೆ ಹಳೆ ಮನೆ ಸರ್, ಅದು ಸ್ವಲ್ಪ ರಿಪೇರಿ ಇತ್ತು, ಅದಕ್ಕೋಸ್ಕರ ತಂದಿದ್ವಿ.
ಓಕೆ ಅಮ್ಮ. ಹ್ಞೂ
ಅಂದ್ರೆ ತಗೊಂಡಿರೋ ಸರಿ ಸರ್, ನಾವು ತಗೊಂಡಿಲ್ಲ ಅಂತ ಹೇಳ್ತಾ ಇಲ್ಲ, ತಗೊಂಡಿದ್ದೀವಿ.
ಹ್ಞೂ ಹ್ಞೂ
ಆದರೂ ಕೂಡ ಅದರಲ್ಲಿ ದುಡ್ಡು ಎಲ್ಲ ಬಡ್ಡಿ ಎಲ್ಲ ಕಳೆದು ಸ್ವಲ್ಪ ನಮ್ಗೆ ಕಡಿಮೆ ತೋರಿಸ್ಬೇಕು ಅಲ್ವ ಸರ್?
ಹೌದು. ಹ್ಞೂ ನೀವು ಕಟ್ಟೋ ದುಡ್ಡಿಗೆ ಲೆಕ್ಕನೇ ಇಲ್ಲ ಅಂದಮೇಲೆ ಯಾಕೆ ಕಟ್ತೀರಾ ಹಾಗಾದರೆ?
ಹಾಂ, ಆದ್ದರಿಂದ ಅಲ್ಲಿ ನಾವು ಲೆಕ್ಕನೇ ಇಲ್ಲ ಸರ್ ಅಲ್ಲಿ. ಈಗ ಅವರು ಬಾಂಡನ್ನ ಗಿರುಗಿಟ್ಕೊಂಡ್ಮೇಲೆ ಅವ್ರು ಗಿರುಗಿಟ್ಟು ಕೊಟ್ಟಂಗೆ ಆಯ್ತಲ್ಲ.
ಹ್ಞೂ
ಈಗ ನಾವು ವಾರ ವಾರ ಅದಕ್ಕೂ ಸೇರ್ಸಿ ಕಟ್ತಾ ಇದ್ದೀವಿ.
ಹೌದು. ಹ್ಞೂ
ಇನ್ಸೂರೆನ್ಸ್ ಮಾಡಿಸ್ ಮಾಡ್ಸಿದಾರಲ್ಲ, ಅದಕ್ಕೂ ಸೇರಿಸಿನೇ ನಾವು ದುಡ್ಡು ಕಟ್ತಾ ಇರೋದು.
ಹ್ಞೂ ಹ್ಞೂ ಹೋಗ್ಲಿ, ಅಲ್ಲಿ ಇನ್ಶೂರೆನ್ಸ್ ಮಾಡಿಸಿದ್ದಾರೆ ಅನ್ನೋದಕ್ಕೆ ಏನು ಗ್ಯಾರಂಟಿ ಅಮ್ಮ ನಿಮಗೆ?
ಅದು ಇದು ಗ್ಯಾರಂಟಿ ಅಂದರೆ ಅವರು ಇನ್ಸೂರೆನ್ಸ್ ಮಾಡ್ಸಿದ್ದೀವಿ ಅಂತ ಅವ್ರು ಹೇಳ್ತಾವ್ರೆ. ಅದು ನಮ್ಗೆ ಅದು ನಮ್ಗೆ
ನೀವು ಕಣ್ಣಿಂದ ನೋಡಿದ್ದೀರಾ, ಕೈಯಲ್ಲಿ ಮುಟ್ಟಿದ್ದೀರಾ ಬಾಂಡು ಏನಾದರೂ?
ಇಲ್ಲ ಇಲ್ಲ ಸರ್. ಹಲೋ,
ಹಲೋ,
ನಮಸ್ತೆ ಸರ್.
ನಮಸ್ತೆ, ಹೇಳಿ.
ನಾವು ಸರ್ ಮಂಡ್ಯ ಸೈಡು ಚಿಕ್ಕಂಚನಹಳ್ಳಿ ಅಂತ.
ಮಂಡ್ಯ ಸೈಡು
ಮಂಡ್ಯ ಸೈಡು ಚಿಕ್ಕಂಚನಹಳ್ಳಿ ಅಂತ.
ಚಿಕ್ಕಂಕನಹಳ್ಳಿನಾ? ಓಕೆ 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 ಹಾಂ, ಹೇಳಿ ಹೇಳಿಮ್ಮ.
ಹಾಂ ಹಾಂ, ಅದೇ ಸರ್, ದಿನ ನಾವು ನಿಮ್ಮ ಪ್ರೋಗ್ರಾಮಲ್ಲಿ ನೋಡ್ತಾ ಇದ್ದೀವಿ.
ಹಾಂ
ಮತ್ತು ಜನಗಳಿಗೆ ಬೆದರಿಕೆ ಹಾಕೋದು, ಮಾತಾಡೋದು, ಲೇಡೀಸ್ ಮಾತಾಡೋದೆಲ್ಲ ಅದೊಂದು ನಮ್ಗೆ ತುಂಬ ಬೇಜಾರಾಯಿತು.
ಹಾಂ ಹಾಂ
ಹಾಂ, ಯಾಕಂದ್ರೆ ನೀವು ನಮ್ಗೆ ಒಳ್ಳೇದಾಗಲಿ ಅಂತ ನೀವು ಮಾಡ್ತಾ ಇದ್ದೀರಿ, ಆದ್ರೆ ಅವರು ಅದು ಅರ್ಥ ಮಾಡ್ಕೊಳ್ಳಲ್ಲ.
ಓಕೆ
ನಮಗೆ ಇಲ್ಲಿ ತನಕ ಅಂದ್ರೆ ಧರ್ಮಸ್ಥಳದ ಹೆಸ್ರು ಹೇಳಿ ಇವರು ತುಂಬ ಮೋಸ ಮಾಡ್ತಾರಲ್ಲ, ನಮ್ಗೆ ಈಗ ಅರ್ಥ ಆಯಿತು ಸರ್.
ಓಕೆ. ಏನು ನೀವು ಮೋಸ ಹೋಗಿದ್ರಾ?
ಹ್ಞೂ,
ಏನಾಯ್ತಮ್ಮ?
ಅಂದರೆ ಸರ್, ಇವಾಗ ಮಂತ್ಲಿ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಅಂತ ಕೊಡ್ತಾರೆ ಸರ್.
ಹಾಂ
ಅದರಲ್ಲಿ ನಾನು ಅಂದಾಜು ಹೇಳ್ತಾ ಇರೋದು ನಿಮಗೆ ಲೆಕ್ಕನ.
ಹ್ಞೂ
ಈ ಸಾರಿ ಕಟ್ಟಿದ್ಮೇಲೆ ಒಂದು ಒಂದು ವಾರಕ್ಕೊಂದ್ಸರಿ ನಾವು ಕಟ್ಟೋದು, ಸಾವಿರದ ಇನ್ನೂರು ರೂಪಾಯಿ ಕಟ್ತಾ ಇದ್ದೀವಿ.
ಹ್ಞೂ ಹ್ಞೂ
ನೆಕ್ಸ್ಟ್ ಒಂದು ತಿಂಗ್ಳು ಆದಮೇಲೆ ಅದು ನಾಲ್ಕು ವಾರಕ್ಕೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಕಳೀಬೇಕು ಅಲ್ಲಿ.
ಹಾಂ
ಕಳೆದು ಲೆಕ್ಕ ಮಾಡಿದಾಗ ಮಂತ್ಲಿ ಸ್ಟೇಟ್ಮೆಂಟಲ್ಲಿ ಎಪ್ಪತ್ತು ಸಾವಿರ ರೂಪಾಯಿ ಇದ್ದರೆ ಅದರಲ್ಲಿ ಒಂದು ಅರವತ್ತ್ನಾಲ್ಕು ಸಾವಿರ ರೂಪಾಯಿ, ಅರವತ್ತಾರು ಸಾವಿರ ರೂಪಾಯಿ ಇರಬೇಕು ಮಿನಿಮಮ್ ಅಂದರೆ ಬ್ಯಾಲೆನ್ಸು ನಾನು ಹೇಳ್ತಿರೋದು.
ಓಕೆ. ಹಾಂ ಹಾಂ
ಅಲ್ಲಿ ಎಪ್ಪತ್ತು ಎಪ್ಪತ್ತು ಸಾವಿರ ರೂಪಾಯಿ ಎರಡೇ ಸಾವಿರ ರೂಪಾಯಿ ಕಳೆದಿರೋದು ಸರ್ ಅಲ್ಲಿ.
ಹ್ಞೂ
ಎರಡೇ ಸಾವಿರ ರೂಪಾಯಿ ಕಳ್ದು ಕಳೆದಿರುತ್ತೆ. ಅಲ್ಲಿ ನೋಡಿದ್ರೆ ಅರವತ್ತೆಂಟು ಸಾವಿರ ರೂಪಾಯಿ ಅಲ್ಲಿ ಅಲ್ಲೇ ಇರುತ್ತೆ. ಆದರೆ ನಾವು ಕಟ್ಟಿದ್ದು ಮಿಕ್ಕಿದ ದುಡ್ಡೆಲ್ಲ ಎಲ್ಲಿಗೆ ಹೋಯ್ತೆ, ಅದು ಏನು ಯಾವ ಥರ ಇದೆ ಅದು ಅನ್ನೋದು ನಮ್ಗೆ ಅರ್ಥ ಆಗಿರಲಿಲ್ಲ ಸರ್. ಇವಾಗ ನೀವು ಎಲ್ಲ ಅರ್ಥ ಮಾಡಿ ಹೇಳೋದ್ರ ಮೇಲೆ ಗೊತ್ತಾಯಿತು ಇಲ್ಲಿ ತುಂಬ ಮೋಸ.
ಓಕೆ. ಹಾಂ ಹಾಂ ಹಾಂ
ಮತ್ತು ಧರ್ಮಸ್ಥಳ ಅಂತ ನಮ್ಗೆ ತುಂಬ ದೇವ್ರ ಮೇಲೆ ನಂಬಿಕೆ ಇದೆ ಸರ್.
ನಂಬ್ಕೊಬಿಟ್ಟಿದ್ರಿ. ಹಾಂ
ನಂಬಿಕೆ ಇದೆ, ನಂಬಿಕೆ ಇದೆ ಸರ್. ನಂಬಿಕೆಯಿಂದಲೇ ಈಗ ಜನಗಳು ಹಾಳಾಗಿರೋದು ಈಗ.
ಹ್ಞೂ ಓಕೆ.
ಅವು ಅಂದರೆ ನಮಗೆ ಈಗಲೂ ದೇವ್ರ ಮೇಲೆ ನಂಬಿಕೆನೇ. ಅಂದರೆ ಈ ಜನಗಳು ಈ ಥರ ಮೋಸ ಮಾಡ್ತಾರಲ್ಲ, ಅದರಿಂದ ನಮಗೆ ದೇವ್ರಿಗೆ ಇವರು ಮೋಸ ಮಾಡ್ತಾರೆ.
ಹಾಂ ಹಾಂ ಅಮ್ಮ, ದೇವರು ಯಾವತ್ತೂ ಬಡ್ಡಿ ಬಿಟ್ಟು ದುಡ್ಡು ಕೊಡ್ತಾ ಇಲ್ಲ ಅವರು, ಬಡ್ಡಿ ಬಿಡೋದಕ್ಕೆ.
ದೇವ್ರೇನು ಈ ಥರ ಮಾಡಿ ಅಂತ ಹೇಳಿಲ್ಲ. ಹಾಂ, ಹೌದು ಸರ್. ಅಂದರೆ ದೇವ್ರ ಹೆಸ್ರು ಹೇಳಿ
ಯಾವತ್ತು ದೇವರು ಯಾವುದು ಬಡ್ಡಿ ಕೊಡಿ ಅಂತ ಅವ್ರಿಗೆ ಕೊಟ್ಟಿದ್ದಾನ, ದುಡ್ಡು ಕೊಟ್ಟಿದ್ದಾನ? ಇಲ್ಲ. ಇವ್ರುಗಳು ಅವ್ರ ಹೆಸರಲ್ಲಿ ಮೋಸ ಮಾಡ್ತಿರೋದು.
ಇಲ್ಲ ಇಲ್ಲ ಸರ್.
ಈಗ ನಿಮ್ಗೆ ಲೆಕ್ಕ ಕೊಡ್ತಿಲ್ಲ ಅಂತಂದ್ಮೇಲೆ ಸ್ಟಾಪ್ ಮಾಡಿ ಅಮ್ಮ, ಕಟ್ಟಬೇಡಿ.
ಹಾಂ ಹ್ಞೂ, ಕಟ್ ನಾನು ಕಟ್ತಾ ಇಲ್ಲ ಸರ್.
ನಿಮ್ಗೆ ಲೆಕ್ಕ ಕೊಡ್ತಾ ಇಲ್ಲ ಅಂದಮೇಲೆ ಸ್ಟಾಪ್ ಮಾಡಿ. ಹಾಂ
ಸರ್, ನಾನು ಕಟ್ತಾ ಕಟ್ತಾ ಇಲ್ಲ ಸರ್. ನಾನು ಎರಡು ವಾರದಿಂದ ನಾನು ಇದನ್ನು ದಿನಾ ನಿಮ್ಮ ಇದೇ ನೋಡ್ತಾ ಇರೋದು ನಾನು.
ಹಾಂ
ಎಲ್ಲೆಲ್ಲಿ ಯಾರ್ಯಾರು ಏನೇನು ಮಾತಾಡ್ತಾರೆ, ನಿಮ್ಮ ಜೊತೆ ಮಾತಾಡ್ತಿರೋದನ್ನೆಲ್ಲ ಕೇಳಿನೇ ನಾನು ನಾನು ನಿಲ್ಸ್ಬಿಟ್ಟಿದ್ದೀನಿ. ನಮ್ಮ ಮನೆಯವ್ರದ್ದು ನಮ್ಮದು ಕಟ್ತಾ ಇಲ್ಲ.
ಹಾಂ ಓ
ಬೇರೆಯವ್ರು ಏನು ಮಾಡ್ತಾರೆ, ಸದಸ್ಯರು ಬೇರೆಯವ್ರು ಅವರಲ್ಲ ಸರ್, ನಮ್ಮ ಗುಂಪಲ್ಲಿ ಇರೋರು ಏನಕ್ಕೆ ಕಟ್ತಾ ಇಲ್ಲ, ಅವ್ರು ಏನು ಮಾಡ್ತಾರೆ ನಮಗೆ ಬಂದು ಹೇಳ್ತಾ ಇಲ್ಲ, ಮೇಡ ಮೇಡಮ್ ಅವರು ನಮಗೆ ಬಂದು ಹೇಳ್ತಾ ಇಲ್ಲ ಕಟ್ಟಿ ಅಂತ.
ಹಾಂ. ಹ್ಞೂ ಹಾಂ ಹ್ಞೂ ಹ್ಞೂ
ನಮ್ಮ ಜೊತೇಲಿ ಇರ್ತಾರಲ್ಲ ಅವ್ರಿಗೆ ಹೇಳಿ ಹೇಳ್ತಾವ್ರೆ ಅವರು, ಕಡೆ ಕಟ್ಟಕ್ಕೆ ಹೇಳಿ, ಇಲ್ಲ ನಿಮಗೂ ಲೋನ್ ಸಿಗಲ್ಲ ಕಟ್ಟಕ್ಕೆ ಹೇಳಿ ಅವ್ರಿಗೆ ಅಂತ ಅವ್ರು ಹೇಳ್ತಾರೆ. ಅವರು ನಮಗೂ ಒಂಥರ ಗೊತ್ತಲ್ಲ ಸರ್, ಹಳ್ಳೀಲಿ ಯಾವ ಥರ ಮಾತಾಡ್ತಾರೆ ಅಂತ.
ಗೊತ್ತು. ಹಂಗಂತ ಹೇಳಿದ್ರೆ ಅವ್ರಿಗೆ ಹೇಳಿ, ನಾನು ಕಟ್ಟೋದು ಜಾಸ್ತಿ ದುಡ್ಡು ಅವ್ರು ಕಟ್ಬಿಟ್ಟಿದ್ದೀನಿ, ಲೆಕ್ಕ ಇಸ್ಕೊಡಿ ಅಂತ ಹೇಳಿ.
ಹಾಂ, ಆ ಥರ ಹಾಂ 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 ನಾನು ನಾನು ಅದನ್ನೇ ನಾನು ನಿಮ್ಮ ಪ ನಿಮ್ಮ ನಿಮಗೇನು ಬರ್ತದೆ ನೀವು ಕಟ್ಟಿ, ನಮ್ಮ ಬಗ್ಗೆ ನೀವು ಮಾತಾಡಬೇಡಿ.
ಹಾಂ ಹಾಂ ಹಾಂ
ನನ್ನ ಹತ್ರಕ್ಕೆ ಮೇಡಮ್ ಅವ್ರು ಬಂದು ಕಟ್ಟು ಅಂತ ಬಂದು ಮಾತಾಡ್ತಾರಲ್ಲ, ಅವಾಗ ನಾನು ಲೆಕ್ಕ ಕೇಳ್ಕೊಂಡು ನಾನು.
ಹ್ಞೂ ಹ್ಞೂ
ಮತ್ತು ನಾವು ಇನ್ಸೂರೆನ್ಸ್ ಬಾಂಡು ಮಾಡ್ಸಿದ್ದೀವಿ ಸರ್, ಮೂರು ನಮ್ಮ ಮಗಳದು, ನಮ್ಮದು, ನಮ್ಮ ಮನೆಯವ್ರದ್ದು, ಪೂಜನ್ದು.
ಹ್ಞೂ ಹಾಂ ಹ್ಞೂ
ಅದ್ರಲ್ಲಿ ಬಾಂಡಲ್ಲಿ ನಾನು ಹೇಳ್ತಿರೋದು ವಾರ ವಾರ ಬಾಂಡಿಗೂ ದುಡ್ಡು ಕಟ್ತಾ ಇದ್ದೀವಿ, ಇನ್ಸೂರೆನ್ಸ್ ಮಾಡ್ತಾರಲ್ಲ ಸರ್, ಅದಕ್ಕೂ ಕಟ್ತಾ ಇದ್ದೀವಿ.
ಹಾಂ ಹ್ಞೂ
ಅದ್ರ ಲೆಕ್ಕನೂ ನಮ್ಗೆ ಗೊತ್ತಾಯ್ತಾ ಇಲ್ಲ ಎಷ್ಟು ಕಟ್ಟಿದ್ದೀವಿ ನಾವು, ಈಗ ಹತ್ತು ಸಾವಿರ ಕಟ್ಟಿದಾವೆ, ಇಪ್ಪತ್ತು ಸಾವಿರ ಕಟ್ಟಿದಾವೆ ಅಂತ ಅದು ಲೆಕ್ಕ ಗೊತ್ತಾಯ್ತಾ ಇಲ್ಲ ನಮಗೆ.
ಹ್ಞೂ ಓಕೆ.
ಮತ್ತು ಅದನ್ನು ಗಿರುಗಿ ಇಟ್ಕೊಂಡು ಕೊಡ್ತಾರಲ್ಲ ಸರ್, ಈಗ ಚಿನ್ನ ಮ ಇಟ್ಬಿಟ್ಟು ನಾವು ದುಡ್ಡು ತಗೋತೀವಲ್ಲ ಸರ್, ಅದೇ ರೀತಿ ಇವರು ಬಾಂಡು ಇಟ್ಕೊಂಡು ನಮ್ಗೆ ಲೋನ್ ಕೊಡ್ತಾ ಇರೋದು.
ಹಾಂ ಹಾಂ ಮತ್ತೆ ಇವ್ರು ಜನ ಎಲ್ಲ ಯಾಕೆ ಬರ್ತಾರೆ ನಿಮಗೆ?
ಹಾಂ, ಅರ್ಥ ನಾನು ಅಂತಿರೋದು.
ಅದನ್ನ ಇಟ್ಕೊಂಡ್ಮೇಲೆ ಈ ಜನಕ್ಕೆ ಈ ಜನ ಯಾಕೆ ಬಂದು ಹಿಂಸೆ ಕೊಡ್ತಾರೆ ನಿಮಗೆ?
ಹಾಂ ಅಲ್ವಾ ಸರ್, ಅದಕ್ಕೋಸ್ಕರ ನಾನು ಇವಾಗ ಅರ್ಥ ಮಾಡ್ಕೊಂಡು ಎಲ್ಲ ನನಗೆ ಅರ್ಥ ಮಾಡ್ಕೊಂಡೆ ಈಗ ನಾನು ನಿಲ್ಲಿಸಲೇಬೇಕು ಅಂತ ನಿಲ್ಲಿಸ್ತಾ ಇರೋದು ಸರ್.
ಓಕೆ ಓಕೆ ಅಮ್ಮ, ಈಗ ಎಷ್ಟು ಲಕ್ಷ ತೊಗೊಂಡಿದ್ದೀರಿ ನೀವು?
ಹಾಂ, ನನಗೆ ಸರ್ ನಮ್ಮ ಮನೆ ನಾ ನಮ್ಮ ಮನೆಯವರು ಒಂದು ಎರಡು ಲಕ್ಷ, ನಾವು ಒಂದೂವರೆ ಲಕ್ಷ, ನಮ್ಮ ಮಗಳ ಮದುವೆಗೆ ತಗ ಇನ್ನು. ಆಮೇಲೆ ನಮ್ಮದು ಹಳೆ ಹಳೆ ಮನೆ ಸರ್, ಅದು ಸ್ವಲ್ಪ ರಿಪೇರಿ ಇತ್ತು, ಅದಕ್ಕೋಸ್ಕರ ತಂದಿದ್ವಿ.
ಓಕೆ ಅಮ್ಮ. ಹ್ಞೂ
ಅಂದ್ರೆ ತಗೊಂಡಿರೋ ಸರಿ ಸರ್, ನಾವು ತಗೊಂಡಿಲ್ಲ ಅಂತ ಹೇಳ್ತಾ ಇಲ್ಲ, ತಗೊಂಡಿದ್ದೀವಿ.
ಹ್ಞೂ ಹ್ಞೂ
ಆದರೂ ಕೂಡ ಅದರಲ್ಲಿ ದುಡ್ಡು ಎಲ್ಲ ಬಡ್ಡಿ ಎಲ್ಲ ಕಳೆದು ಸ್ವಲ್ಪ ನಮ್ಗೆ ಕಡಿಮೆ ತೋರಿಸ್ಬೇಕು ಅಲ್ವ ಸರ್.
ಹೌದು. ಹ್ಞೂ ನೀವು ಕಟ್ಟೋ ದುಡ್ಡಿಗೆ ಲೆಕ್ಕನೇ ಇಲ್ಲ ಅಂದಮೇಲೆ ಯಾಕೆ ಕಟ್ತೀರಾ ಹಾಗಾದರೆ?
ಹಾಂ, ಆದ್ರಿಂದಲ್ಲಿ ನಾವು ಲೆಕ್ಕನೇ ಇಲ್ಲ ಸರ್ ಅಲ್ಲಿ. ಈಗ ಅವರು ಬಾಂಡನ್ನ ಗಿರುಗಿ ಇಟ್ಕೊಂಡ್ಮೇಲೆ ಅವ್ರು ಗಿರುಗಿಟ್ಟು ಕೊಟ್ಟಂಗೆ ಆಯ್ತಲ್ಲ.
ಹ್ಞೂ
ಈಗ ನಾವು ವಾರ ವಾರ ಅದಕ್ಕೂ ಸೇರ್ಸಿ ಕಟ್ತಾ ಇದ್ದೀವಿ, ಇನ್ಸೂರೆನ್ಸ್ ಮಾಡಿಸ್ ಮಾಡ್ಸಿದಾರಲ್ಲ ಅದಕ್ಕೂ ಸೇರ್ಸಿನೇ ನಾವು ದುಡ್ಡು ಕಟ್ತಾ ಇರೋದು.
ಹೌದು. ಹ್ಞೂ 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 ಹೋಗ್ಲಿ, ಅಲ್ಲಿ ಇನ್ಶೂರೆನ್ಸ್ ಮಾಡಿಸಿದ್ದಾರೆ ಅನ್ನೋದಕ್ಕೆ ಏನು ಗ್ಯಾರಂಟಿ ಅಮ್ಮ ನಿಮಗೆ?
ಅದು ಇದು ಗ್ಯಾರಂಟಿ ಅಂದ್ರೆ ಅವರು ಇನ್ಸೂರೆನ್ಸ್ ಮಾಡ್ಸಿದ್ದೀವಿ ಅಂತ ಅವ್ರು ಹೇಳ್ತಾರೆ, ಅದು ನಮ್ಗೆ ಅದು ನಮ್ಗೆ
ನೀವು ಕಣ್ಣಿಂದ ನೋಡಿದ್ದೀರಾ, ಕೈಯಲ್ಲಿ ಮುಟ್ಟಿದ್ದೀರಾ ಬಾಂಡು ಏನಾದರೂ?
ಇಲ್ಲ ಇಲ್ಲ ಸರ್.
ಮತ್ತು ಮಾಡಿಸಿಲ್ದೇ ಹೋದರೆ ಏನು ಮಾಡೋದಮ್ಮ ಹಾಗಾದರೆ?
ಅದನ್ನೇ ಸರ್ ನಾನು ಇವಾಗ ನಮ್ಗೆ ಇವಾಗ ಅರ್ಥ ಆಯ್ತು ಸರ್, ಇದೆಲ್ಲನೂ ಯೋಚನೆ ಮಾಡ್ದೋ ನಿಜ, ಇದರಿಂದ ತುಂಬ ಮೋಸ ಹೋಗ್ತಾ ಇದ್ದೀವಿ.
ಹಾಂ
ಮತ್ತು ನಮ್ಮದು ದೊಡ್ಡ ಆಪ್ರೇಷನ್ ಆಯಿತು ಸರ್, ಜೆ ಎಸ್ ಎಸ್ ಅಲ್ಲಿ ಸೇರ್ ಸೇರ್ಕೊಂಡಿದ್ದು ಪಿತ್ತಕೋಶ ಆಪ್ರೇಷನ್ ಆಯಿತು.
ಹಾಂ ಹ್ಞೂ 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 ಹ್ಞೂ
ಇದು ಎಲ್ತ್ ಕಾರ್ಡ್ ಅಂತ ಮಾಡಿಸ್ತಾರಲ್ಲ ಸರ್, ಎಲ್ತ್ ಕಾರ್ಡ್ ಮಾಡಿಸಿದಾಗ ಅವರು ಇಪ್ಪತ್ತು ಸಾವಿರ ರೂಪಾಯಿ ತನಕ ನಿಮ್ಗೆ ವಾಪಸ್ ಕೊಡ್ತಾರೆ ನಿಮ್ಗೆ ಆಪ್ರೇಷನ್ ಆದವ್ರಿಗೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಅದನ್ನು ನಾವು ಕೇಳಿದ್ವಿ ಮೇಡಮ್ನ, ಅವ್ರು ಕೇಳಿದಾಗ ನಿಮ್ಗೆ ಬ ಇಷ್ಟು ವರ್ಷದ ಒಳಗಿರೋದು ಅದು, ಅದ್ರ ಮೇಲೆ ಟೈಮ್ ಆದರೆ ಕೊಡಕ್ಕೆ ಬರಲ್ಲ ಅಂತಂದರು ಸರ್.
ಹ್ಞೂ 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 ಎಷ್ಟು ವರ್ಷದ ಒಳಗಡೆ ಇರಬೇಕಂತೆ?
ಒಂದು ವರ್ಷದ ಒಳಗಡೆ ಅಂತಂದರು.
ಏನು ಅಡ್ಮಿಟ್ ಆಗಿ ಒಂದು ವರ್ಷದ ಒಳಗಡೆ ಇರಬೇಕಂತ?
ಅಂದರೆ ನಾವು ಅಡ್ಮಿಟ್ ಆಗಿ ಟೈಮು ಅದಕ್ಕೆ ಒಂದು ವರ್ಷ ಆಗಿರಬೇಕು, ಅದ್ರ ಮೇಲೆ ಒಂದು ಎರಡು ದಿನ ಆದರೂ ಅದಕ್ಕೆ ಏನೂ ಬರಲ್ಲ ಅಂತ ಹೇಳಿದ್ರು.
ಹಾಂ ಹಾಂ ಎಷ್ಟು ವರ್ಷ ಆಗಿತ್ತು ಅಡ್ಮಿಟ್ ಆಗಿ?
ಅಂದರೆ ಒಂದು ವರ್ಷ ಅಂದರೆ ನಮಗೆ ಆವಾಗ ಆಪ್ರೇಷನ್ ಆದ ನಮಗೆ ಇದ್ರ ಬಗ್ಗೆ ಯೋಚನೆ ಮಾಡಿರಲಿಲ್ಲ ನಾವು. ಈ ಥರ ಮಾಡಿ ಮಾಡಿಕೊಟ್ಟಿರಲ್ಲ ಅವರು ಮೇಡಮ್ ಅವ್ರು, ಹೋಗಿ ಕೇಳಬೇಕಲ್ಲ ಅಂತ ಹೋಗಿ ಕೇಳಿದ್ವಿ.
ಹ್ಞೂ ಹ್ಞೂ ಎಷ್ಟು ವರ್ಷದ ಗ್ಯಾಪಲ್ಲಿ ಕೇಳಿದ್ರಿ?
ಅವರಂದರು
ಎಷ್ಟು ವರ್ಷದ ಗ್ಯಾಪ್ ಆಯಿತು ಅದು?
ಒಂದು ಆರು ತಿಂಗ್ಳು ಆಗಿತ್ತು ಸರ್, ಆ ಥರ ಆಗಿತ್ತು.
ಹ್ಞೂ, ಮತ್ತೆ ಯಾಕೆ ಒಂದು ವರ್ಷ ಅಂತಂದ್ರು ಅವರು?
ಅಂದರೆ ನಾವು ಇಲ್ಲಿ ಹೋಗ್ಬಿಟ್ಟು ಜೆ ಎಸ್ ಎಸ್ ಅಲ್ಲಿ ಹೋಗ್ಬಿಟ್ಟು ಅವರು ಯಾವುದೋ ಬಿಲ್ ಎಲ್ಲನೂ ತಗೊಂಬಂದು ಕೊಡಿ ಅಂತಂದರು.
ಹ್ಞೂ
ಅವರು ಕೊಡಕ್ಕೆ ಬರಲ್ಲ ಅಂತಂದರು. ಅವರು ಕೊಡ ಕೊಡೋದಿಲ್ಲ ನಾವು ಬಿಲ್ಲ ಅಂತಂದರು.
ಹ್ಞೂ ಹ್ಞೂ
ಆ ಬಿಲ್ ಕೊಡೋದಕ್ಕೆ ಇವ್ರು ಏನು ಮಾಡಿದ್ರು, ಬಿಲ್ ಕೊಡದ ಮೇಲೆ ನಾವು ಕೊಡಕ್ಕೆ ಬರಲ್ಲ ಅಂತ ಹೇಳ್ಬಿಟ್ರು.
ಹಾಂ
ಆದ್ದರಿಂದ ನಾವು ಅತ್ತಿಗೆ ಕೇರ್ ತಗೊಳ್ಳಿಲ್ಲ, ಅಯ್ಯೋ ಅಲ್ಲೆಲ್ಲ ಅಲೆಯೋದು ಬದಲು ಅತ್ತಿಗೆ ಅಂದ್ಬಿಟ್ಟು ನಮ್ಮ ಮನೆಯವರು ಕೂಲಿ ಕೆಲಸ ಮಾಡೋದು, ಇನ್ನು ಒಂದಿನ ರಜೆ ಹಾಕ್ಬಿಟ್ಟು ಕೂತ್ಕೊತವ್ರು ಇರೋದೇ ನಮಗೆ ಗತಿನೇ ಇಲ್ಲ ಅಂದ್ಬಿಟ್ಟು ಏನು ಮಾಡೋದು ಅವರು, ಇದನ್ನೆಲ್ಲ ಇದು ಮಾಡಿ ಕೂತ್ಕೊಳ್ಳೋಕ್ಕಾಗಲ್ಲ ಕೆಲಸಕ್ಕೆ ಹೋಗ್ತಿದ್ದೆ ಸರ್.
ಹ್ಞೂ ಹ್ಞೂ ಏನು ಕೆಲಸ ಮಾಡ್ತಾರೆ ನಿಮ್ಮ ಮನೆಯವರು?
ಹ್ಞೂ ಸರ್, ಅವರು ಸೆಕ್ಯೂರಿಟಿ, ಇವಾಗ ಸೆಕ್ಯೂರಿಟಿ ಹೋಗ್ತಾರೆ ಸರ್, ಮೊದಲು ಹೋಗ್ತಿದ್ರು.
ಸೆಕ್ಯೂರಿಟಿಗೆ ಹೋಗ್ತಾರೆ ಪಾಪ. ಹಾಂ, ಏನೋ ಒಂದು ಹತ್ತು ಒಂಬತ್ತು ಹತ್ತು ಸಾವಿರ ಸಂಬಳ ಸಿಗ್ಬೋದು.
ಹ್ಞೂ ಹಾಂ ಅಷ್ಟೇ ಸರ್. ಇಲ್ಲಿ ಕೆ ಆರ್ ಹಾಸ್ಪಿಟ್ಲಲ್ಲಿ ಇವಾಗ ಈಗ ಒಂದು ಎರಡು ತಿಂಗಳಲ್ಲಿ ಅವ್ರಿಗೆ ಹುಷಾರಿರ್ಲಿಲ್ಲ, ತುಂಬ ತಲೆನೋವು ಜಾಸ್ತಿ ಬಂದ್ಬಿಟ್ಟಿತ್ತು ಸರ್.
ಇರಲಿ. ಹಾಂ
ಆ ಥರ ಸ್ವಲ್ಪ ನಮಗೂ ಕಟ್ಟೋಕ್ಕೆ ಹಿಂಸೆ ಆಗೋಯ್ತು ಸರ್.
ಹಾಂ
ತುಂಬ ಅನ್ಭವಿಸ್ಬಿಟ್ಟಿದ್ದೀವಿ ಅಂದ್ರೆ ನಿಜವಾಗ್ಲೂ ಹೇಳ್ಕೊಳಕ್ಕೆ ಅಸಾಧ್ಯ ಆ ಥರ.
ಹೌದಾ? ಹ್ಞೂ ಹಾಂ, ಆಯ್ತು ಆಯಿತು ಈಗ ಆಯಿತು.
ಈಗಲೂ ತುಂಬ ಕಷ್ಟನೇ ಇರೋದು ಸರ್.
ಈಗ ನಿಮ್ಮ ದುಡ್ಡನ್ನ ಒಂದೊಂದು ರೂಪಾಯಿಗೂ ಲೆಕ್ಕ ಇದೆ ಅಂದಮೇಲೆ ಇವ್ರ ಹತ್ರ ನೀವು ಲೆಕ್ಕ ಕೇಳಿ, ಇಲ್ಲ ಅಂದರೆ ಕಟ್ಟಲ್ಲ ಅಂತೇಳಿ. ಯಾರೋ ನಿಮ್ಮೂರವ್ರು ಬಂದು ನಿಮ್ಮೂರವ್ರು ಬಂದ್ಬಿಟ್ಟು, ಏ ಕಟ್ಟಮ್ಮ, ಯಾಕಮ್ಮ ನನಗೂ ಸಂಬಳ, ನನಗೆ ಲೋನ್ ಸಿಗಲಾಗಿದೆ, ಏ ನಿನ್ನ ಹಣೆ ಬರ ನಿನಗೆ, ನನ್ನ ಹಣೆ ಬರ ನನಗೆ, ನನಗೆ ತೊಂದರೆ ಆದಾಗ ನೀನು ಬಂದಿದ್ದ, ನನಗೆ ಲೆಕ್ಕ ಇಸ್ಕೊಡು ಅಂತ ಹೇಳಿ.
ಕಟ್ಟಲ್ಲ ಅಂತ ಹೇಳ್ತಾ ಇದೀನಿ ಸರ್. ಹಾಂ ಹಾಂ ನೋಡಿ ಸರ್. ಹಾಂ, ನಾನು ಹಂಗಂತಾನೆ ಸರ್, ನಾನು ಅದೇ ಥರ ಹೇಳ್ತಾ ಇರೋದು. ನಮ್ಮ ಮನೆಯವ್ರು ನಾನು ಏನು ಹೇಳಿದೆ ಸರ್ ಅವರು.
ನಿಂಗೆ ಲೋನ್ ಸಿಗಬೇಕು ಅಂತ ನನಗೆ ಯಾಕೆ ಹಿಂಸೆ ಕೊಡ್ತೀಯ ನೀನು? ನಂಗೆ ನನ್ನ ದುಡ್ಡಿಗೆ ಲೆಕ್ಕ ಕೊಡೋಕೆ ಹೇಳಿ ಫಸ್ಟ್ ಅವ್ಳಿಗೆ. ಇನ್ಶೂರೆನ್ಸ್ ಬಾಂಡ್ ಕೊಡೋಕೆ ಹೇಳಿ, ಬೇರೆ ಬೇರೆದು ಏನು ಬಾಂಡ್ ಇದೆ ಅದನ್ನು ಕೊಡೋದಕ್ಕೆ ಹೇಳಿ.
ಹಾಂ
ನಮ್ಗೆ ಏನು ಗೊತ್ತಿದೆ, ನಿಮ್ಮ ಹೆಸರಲ್ಲಿ ಇದೆ, ಅಲ್ಲಿದೆ ಅಲ್ಲಿದೆ ಅಂತ ಇಟ್ಬಿಟ್ರೆ ನನ್ಗೇನು ಗೊತ್ತು?
ಹಾಂ ಹಾಂ ಹೌದು ಸರ್,
ನನ್ಗೇನು ಗೊತ್ತು? ಅಟ್ಲೀಸ್ಟ್ ಕಣ್ಣಿಂದ ನೋಡಬೇಕು, ಕೈಯಿಂದ ಮುಟ್ಟಬೇಕು, ಅಟ್ಲೀಸ್ಟ್ ಅದೇನು ಅಂತ ತಿಳ್ಕೊಬೇಕಲ್ವಾ? ನಿಮಗೆ ಹೆಚ್ಚು ಕಮ್ಮಿ ಆಯಿತು ಅಂದರೆ ಬೇರೆ ಯಾರಾದರೂ ಹೋಗ್ಬಿಟ್ಟು ಆ ಬಾಂಡ್ ಇಸ್ಕೊಂಡಾರು ಬರಬೇಕಲ್ವಾ?
ಹೌದು.
ಈ ಥರ ಬಾಂಡ್ ಇತ್ತು ಅಂತ ಅವ್ರಿಗಾರು ಗೊತ್ತಾಗಬೇಕಲ್ವ ಅದು?
ಹಲೋ ಸರ್, ಇದು ಇದನ್ನೆಲ್ಲ ಜನಗಳು ಇಲ್ಲ ಸರ್, ಇದನ್ನು ಇಲ್ಲೂ ಮಾಡ್ತಾರೆ ಸುಮಾರು.
ಅಲ್ಲೇನಮ್ಮ? ಅದಕ್ಕೆ ಅವ್ರು ಕೇರೆ ಮಾಡಬೇಡಿ ನೀವು, ಅಂತ ಜನಗಳು ಕೇರ್ ಮಾಡಬೇಡಿ.
ಹಾಂ
ನಾನು ನೋಡಿಮ್ಮ, ನಿಮ್ಮ ಯಜಮಾನರು ಕಷ್ಟಪಟ್ಟು ಏಟ್ ಅವರು ಹತ್ತು ಅವರು ಹದಿನೈದು ಅವರು ಡ್ಯೂಟಿ ಮಾಡ್ಕೊಂಡು ಬರ್ತಿದ್ದಾರೆ ಪಾಪ.
ಹಾಂ
ಅನ್ ಸೆಕ್ಯೂರಿಟಿ ಕೆಲಸ ಅಂತ ಗೊತ್ತು, ನಿಂತಿರ್ತಾರೋ ಕೂತಿರ್ತಾರೋ ನಿದ್ರೆ ಮಾಡ್ತಿರ್ತಾರೋ ಅದು ಗೊತ್ತಿರಲ್ಲ. ಅಂಥದ್ರಲ್ಲಿ ದುಡ್ಡು ತಂದು ಕಟ್ಟುತ್ತಾ ಇದ್ದಾರಾ?
ಸರ್, ನಿದ್ರೆನೇ ಮಾಡೋಂಗಿಲ್ಲ ಸರ್ ಅಲ್ಲಿ ಸೆಕ್ಯೂರಿಟಿ ಕೆ ಆರ್ ಹಾಸ್ಪಿಟ್ಲಲ್ಲಿ.
ಮತ್ತೆ
ಮೆಡಿಕಲ್ ಕಾಲೇಜು
ಅಂಥದ್ರಲ್ಲೇ ದುಡ್ಡು ತಂದು ಕಟ್ಟಿದ್ಮೇಲೆ ನೀವು ಅದಕ್ಕೆ ಲೆಕ್ಕ ಕೇಳಬೇಕಲ್ವಾ? ನೋಡಿ, ವಾರ ವಾರಕ್ಕೆ ಬರೋಂಗಿಲ್ಲ ಇನ್ಮೇಲೆ ಅವ್ರಿಗೆ ಹೇಳಿ, ನಂಗೆ ಎಲ್ಲನೂ ಲೆಕ್ಕ ಕೊಡಬೇಕು ನೀನು, ಇದುವರೆಗೆ ಏನೇನು ಹೇಳಿದ್ಯೋ ಎಲ್ಲ ವಿತ್ ನಮಗೆ ಅಥೆಂಟಿಕೇಟಾಗಿ ಲೆಕ್ಕ ಕೊಡಬೇಕು.
ಅದೇ ಅದನ್ನೆಲ್ಲ.
ವಾರ ವಾರ ನಮ್ಮ ಮನೆ ಹತ್ರ ಬರಬೇಡ, ತಿಂಗ್ಳಿಗೆ ಒಂದ್ಸಲ ಬಾ, ಕಟ್ಕೊಡ್ತೀನಿ.
ಹಾಂ
ಆಮೇಲೆ ನಾನು ಅಕೌಂಟ್ ಮಾಡಿಸು, ಅಕೌಂಟ್ ಕೊಡ್ತೀನಿ, ನಿನ್ನ ಕೈನಲ್ಲಿ ಕೊಡಲ್ಲ. ಇದೇ ಥರ ನೀನು ಮುಂದೆನೂ ಕೂಡ ಮೋಸ ಮಾಡಿದ್ರೆ ನಾನು ನಿಮ್ಮ ನಾವು ಬಡವರಮ್ಮ, ನಾವು ಅಲಿಯೋಕ್ಕಾಗಲ್ಲ ಅಂತ ಹೇಳಿ.
ಹಾಂ ಹ್ಞೂ ನಾನು ಹಂಗಂತಲೇ ಹೇಳ್ತಿರೋದು ಸರ್. ಈಗ ನಮ್ಗೆ ಎಷ್ಟು ವಾರ ಕಟ್ಟಿಲ್ಲ ನಾವು, ಎಷ್ಟು ವಾರ ಕಟ್ಟಿಲ್ಲ ಅಷ್ಟು ವಾರ ನಮ್ಗೆ ಲೆಕ್ಕ ಮಾಡಿಬಿಟ್ಟು ಇಷ್ಟು ಕಟ್ಟಿ ಅಂತ ಹೇಳಿ, ಯಾಕಂದ್ರೆ ಕೋರ್ಟ್ಗೆ ಕೇಸ್ ಹಾಕಿ ನಾವು ಅಲ್ಲೋಗಿ ತೀರ್ಸ್ಕೊತೀನಿ ನಾನು.
ಹ್ಞೂ, ಅಷ್ಟು ಮಾಡಿ, ಕೊಡೋಕೆ ಹೋಗಬೇಡಿ. ಹ್ಞೂ ಹ್ಞೂ
ಮಾತ್ರ ಬೇರೆಯವರೆಲ್ಲ ಸದಸ್ಯರುಗಳೆಲ್ಲ ನಮಗೆ ಬಂದು ತೊಂದರೆ ಕೊಡಬೇಡಿ.
ಹ್ಞೂ ಹಾಂ, ಹಂಗೆ ತೊಂದರೆ ಕೊಟ್ಟರೆ ಅವ್ರ ಮೇಲೂ ಆಗುತ್ತಮ್ಮ, ಅವ್ರ ಮೇಲೂ ಕೇಸಾಗುತ್ತೆ ತೊಂದರೆ ಕೊಟ್ಟವ್ರಿಗೆ.
ನಾನು ಅಲ್ಲಿ ಹೋಗಿ ತೀರ್ಸ್ಕೊತೀನಿ. ಹಾಂ ಸರಿ ಸರ್.
ನೀವೇನೋ ವಿಡಿಯೋ ಮಾಡ್ಕೊಂಡು ನಾನು ಕಳಿಸಿದ್ರೆ ಸಾಕು, ನಾನು ಅದನ್ನು ಬೇರೆ ಹತ್ರ ಕಂಪ್ಲೇಂಟ್ ಮಾಡಿಸ್ತೀನಿ.
ಸರಿ ಸರ್, ಇಲ್ಲಿ ಹೋದ ಸರಿ ನಮ್ಮ ಮನೆಯವ್ರಿಗೆ ಆ ಥರ ಎಲ್ಲ ಮಾತಾಡಿದ್ರಂತೆ ಸರ್. ನಮ್ಮ ಮನೆಯವ್ರು ಬಂದು ಹಂಗಂದ್ರು, ಈ ಥರ ಬೈತಾವ್ರೆ ದುಡ್ಡು ಕಟ್ಸೋದಕ್ಕೆ ಅಂದರು. ನೀವು ಈ ಥರ ಹೋಗಿ ಹೇಳಿ, ನಾವು ಕಟ್ಟಲ್ಲ, ನಿಮ್ಮ ಸ್ವ ನೀವು ಕಟ್ಟಬೇಕಾ ನೀವು ಕಟ್ಟಿ, ನಮ್ಗೆ ಏನಾರು ಕಟ್ಟಿಲ್ಲ ಅಂದರೆ ಎಷ್ಟು ವಾರ ನಾವು ಕಟ್ಟಿಲ್ಲ ಅಷ್ಟು ವಾರನೂ ನಮ್ಗೆ ಕೋರ್ಟ್ ಕೇಸ್ ಹಾಕಿ ಅಂತೇಳಿ ಮೇಡಮ್ಗೆ ಹೇಳಿ ಹೇಳಿ ನಾವು ಅಲ್ಲೋಗಿ ತೀರ್ಸ್ಕೊತೀವಿ.
ಹ್ಮ್ ಹ್ಮ್
ಅಲ್ಲಿ ಕಟ್ಟಬೇಕು ಅಂದರೆ ದುಡ್ಡು ಕಟ್ಟಬೇಕು ಅಂದ್ರೆ ಕಟ್ ಕಟ್ತೀನಿ ಅಂತ ಹೇಳ್ಬಿಟ್ಟು ನೀವು ಇದು ಮಾಡಿ, ಜಗಳ ಆಡಕ್ಕೆ ಹೋಗಬೇಡಿ, ಹಂಗಂತ ಮಾತಾಡಿ ಅಂತ ಹೇಳಿದೆ.
ಅಷ್ಟೇ, ಹಂಗೆ ಮಾಡಿ. ಅಷ್ಟೇಮ್ಮ ಅಷ್ಟೇಮ್ಮ.
ಅದಕ್ಕೆ ಇವ್ರು ಹಂಗಂತ ಹೇಳಿದ್ರಂತೆ ಸರ್.
ಕೇಸ್ ಹಾಕ್ಬಿಟ್ಟು ಬರಲಿ. ಆಮೇಲೆ ನನಗೊಂದು ಹೇಳಿ, ಹಿಂಗೆ ಮಾಡಿದ್ದಾರೆ ಅಂತ.
ಹಾಂ
ನಾನು ನಿಮ್ಮ ನಿಮ್ಮ ಒಟ್ಟಿಗೆ ಬರ್ತಿಲ್ಲ, ನಮ್ಮೂರು ಯಾರಾದರೂ ನಿಮ್ಮ ಜೊತೆಲಿ ಸಹಾಯಕ್ಕೆ ಬರ್ತಾರೆ. ಕೇಸ್ ಹಾಕ್ಲಿ ಅಮ್ಮ, ಹಾಕಿರೋದು ನನಗೆ ಹೇಳಿ ಒಂಚೂರು.
ಸರಿ ಸರ್. ಸರ್ ನಿಮ್ಮಿಂದ ಜನಗಳು ತುಂಬ ಉಪಯೋಗ ಆಯ್ತು ಸರ್. ಆದ್ರೂ ನೀವು ಇದನ್ನಂತೂ ಬಿಡಬೇಡಿ ಸರ್.
ಬಿಡಲ್ಲ, ಆದರೂ ಜನ ಬೈತಾರಲ್ಲಮ್ಮ ಕೆಲವರೆಲ್ಲ ಬಾಯಿಗೆ ಬಂದಂಗೆ ನನಗೆ.
ಸರ್ ನೋಡಿದೆ ಸರ್, ನಾವು ಮೊನ್ನೆ ನೋಡಿದೆ, ಒಂದು ಒಬ್ರು ಲೇಡೀಸ್ ಮಾತಾಡ್ತಿಲ್ಲ, ಮೂರು ಲಕ್ಷ ದುಡ್ಡು ತಗೊಂಡಿದ್ದೀನಿ ನಾನು, ಹಂಗೆ ಮಾಡಿ ನಾವು ಈ ಥರ ಹಂಗೇನೋ ಇಟ್ಕೊಂಡಿವಿ ಅಂತೆಲ್ಲ ಮಾತಾಡಿ ನಿಮ್ಗೆ ನಿಮಗೆ ಮಾತಾಡೋಕ್ಕೆ ಅವರು ಟೈಮ್ ಕೊಡಲಿಲ್ಲ ಸರ್.
ಹ್ಞೂ
ಅವರು ನಿಮ್ಮ ಮಾತಾಡೋಕ್ಕೆ ಟೈಮ್ ಕೊಡಲಿಲ್ಲ.
ಹ್ಞೂ
ಅದು ಹೋಗಿ ನನಗೆ ಬೇಜಾರಾಯ್ತಾಯಿತು.
ಆದ್ರೆ ನಿನ್ನೆ ಒಬ್ಬ ಕೊಲೆ ಬೆದರಿಕೆ ಹಾಕಿದ್ದಾನಲ್ಲಮ್ಮ ನನಗೆ.
ಹೌದು ಸರ್, ನಾನು ಅದನ್ನೆಲ್ಲ ದಿನ ನೋಡ್ತಾ ಇದ್ದೀನಿ ಸರ್.
ಅಮ್ಮ ನಿಮಗೆ ತೊಂದರೆ ಆದರೆ ನಾವು ಇರ್ತೀವಿ ಬನ್ನಿ ಅಮ್ಮ. ಇಂಥ ಇಂಥ ಹುಳಗಳನ್ನ ನಾನು ಎಷ್ಟೋ ನೋಡ್ಬಿಟ್ಟಿದ್ದೀನಿ.
ಸರ್ ನಮಗಿರ್ಲಿ ಸರ್, ನಾವು ನಾವು ಹಳ್ಳಿಗಳಲ್ಲಾರು ನಾವು ನೀವು ಪಾಪ ನೀವು ಬೇರೆ ಬೇರೆ ಕಡೆ ಎಲ್ಲ ಓಡಾಡ್ತಾ ಇರ್ತೀರಿ, ನೀವು ಅಲ್ಲಿದ್ದೀರಿ, ಆದ್ರೆ ನಿಮ್ಗಳಿಗೆ ತುಂಬ ಜನಗಳು ಏನಾದ್ರು ಇದು ಮಾಡ್ತಾ ಇರ್ತಾರೆ. ಸ್ವಲ್ಪ ನೀವು ನೋಡ್ಕೊಂಡಿರಿ ಸರ್, ಯಾಕಂದ್ರೆ ನಮ್ಮ ಬಗ್ಗೆ ನೋಡ್ಬೇಕು.
ಇಲ್ಲ, ನಿಮ್ಮ ಆಶೀರ್ವಾದ ಇದೆ ಬಿಡಿಮ್ಮ ನನಗೆ, ಅದಕ್ಕೆ ಗಟ್ಟಿಯಾಗಿರ್ತೀನಿ.
<laughs>
ನಿಮ್ಮಂಥವ್ರು ಎಷ್ಟೋ ಜನ ಹರ್ಸೋದಕ್ಕೆ ಎಷ್ಟೋ ಜನ ನನ್ಗೆ ಗೊತ್ತಿಲ್ಲದೆ ಕಾಯ್ಕೊಂಡಿದ್ದಾರೆ ನನ್ನ ನನ್ನನ್ನು ಹರ್ಸೋದಕ್ಕೆ.
ಹಾಂ
ಇಂಥ ನಾಲ್ಕು ಹುಳಗಳನ್ನ ಇಟ್ಕೊಂಡು ನಿಮ್ಮ ಆಶೀರ್ವಾದ ಮುಂದೆ ಇವು ಏನೂ ಇಲ್ಲ ಬಿಡಿಮ್ಮ.
ಹೌದು ಸರ್. ಹ್ಞೂ
ಕೊಲ್ಲ ಕೊಲ್ಲೋನು ಒಬ್ಬ ಆದ್ರೆ ಕಾಯೋಕೆ ಸಾವಿರ ಜನ ಇದ್ದಾರೆ.
ಸರಿ ಸರ್. ಹಾಂ ಹೌದು ಹೌದು ಸರ್.
ಹಾಂ, ಅವ್ರಿಗೆ ಲೆಕ್ಕ ಕೊಡದೆ ಕಟ್ಟಕ್ಕೆ ಹೋಗ್ಬೇಡಿ.
ಅಂದರೆ
ಆಮೇಲಿಂದ ಎಲ್ಲ ಬಾಂಡ್ಗೂ ನೀವು ಇಸ್ಕೋಬೇಕು, ಬಾಂಡ್ ಎಲ್ಲ ಇಸ್ಕೊಂಡು ನನಗೆ ಕಳಿಸ್ಬೇಕು, ವಾಟ್ಸಪ್ ಮಾಡಬೇಕಲ್ಲ, ನನ್ಗೆ ಫೋನ್ ಮಾಡಿ ಯಾರಾದರೂ ಬರ್ತಾರೆ.
ಇಲ್ಲ ಇಲ್ಲ ಸರ್, ಕಟ್ತಾ ಇಲ್ಲ ಸರ್.
ಆಮೇಲೆ ಅದೇನು ಕೇಸ್ ಹಾಕ್ತಾರೋ ಹಾಕೊಳ್ಳಿ.
ಸರ್
ಯಾರೇ ನಿಮ್ಮ ಅಕ್ಕಪಕ್ಕದ ಮನೆಯವ್ರು ಬಂದು ನಿಮ್ಮ ಮರ್ಯಾದೆ ತೆಗಿತೀನಿ ಅಂದರೆ ಅವ್ರದ್ದೆಲ್ಲರದ್ದು ವೀಡಿಯೋ ಮಾಡಿ ನನಗೆ ಕಳಿಸಿ.
ಹ್ಞೂ
ನಿಮ್ಮೂರಲ್ಲಿ ನೀವು ಒಬ್ಬರೇ ಬದುಕೋಕ್ಕಾಗೋದು ಅಲ್ವಾ?
ಸರಿ.
ನಿಮ್ಮ ಮನೆಯವ್ರು ಕಳ್ಕೊಂಡ್ರೆ ಅದಕ್ಕೆ ಅದಕ್ಕೆ ನೀವೇ ಹೇಳಬೇಕು, ಬೇರೆ ಯಾರು ಅಳಲ್ಲ.
ಹೌದು ಹೌದು.
ಇವ್ರಿಗೇನೋ ಸಾಲ ಸಿಗುತ್ತೆ ಅಂತಂದ್ಬಿಟ್ಟು.
ಅಂದರೆ ಅವ್ರು ಏನಂತಾರೆ ಗೊತ್ತಾ ಸರ್, ನಮ್ಮನ್ನ ಕೀಳಾಗಿ ನೋಡ್ತಾರೆ ಸರ್.
ಹಾಂ
ನಾನು ಕೊರೋನಾ ಇದ್ದಾಗಲೂ ಕೂಡ ಕಟ್ಟಿದ್ದೀನಿ, ಎಲ್ಲ ಎಲ್ಲ ಕೇಂದ್ರಗಳು ಕಟ್ಟಿದ್ದೀನಿ. ಆದರೂ ಕೂಡ ಅವ್ರು ಏನು ಅನ್ನೋದು, ಕಟ್ಟೋಕ್ಕಾಗ್ದಕ್ಕೆ ನಾವು ಈ ಥರ ಮಾತಾಡ್ತಾಳೆ ಇವ ಕಟ್ತಿಲ್ಲ ಅಂದರೆ ನಮ್ಮನ್ನ.
ಹ್ಞೂ ಹಂಗೆ ಅನ್ಕೋ, ನೀನು ಡಾಕ್ಯುಮೆಂಟ್ ಕೊಡೋಕ್ಕಾಗದೇ ಇರೋದಕ್ಕೆ, ನೀನು ದಾಖಲೆಗಳು ಕೊಡೋಕ್ಕಾಗದೇ ಇರೋದಕ್ಕೆ ನೀನು ಈ ಥರ ಚೂ ಬಿಟ್ಟಿದ್ಯಲ್ಲ, ನೀನೆಂತ ಹೆಂಗಸು ಅಂತಲೇ ಹೇಳಿ, ನೀನೆಂತ ಗಂಡಸು, ನೀನೆಂತ ಹೆಂಗಸು ಅಂತಲೇ ಹೇಳಿ.
ಹಾಂ ಹಾಂ
ಒಬ್ಬ ಹೆಣ್ಮಗಳು ಮಾಡೋ ಕೆಲಸ ಅಲ್ಲ ಅದು, ಚೂ ಬಿಟ್ಬಿಟ್ಟು ಎಲ್ಲರನ್ನೂ ಕೂಡ ಮನೆ ಹತ್ರ ಔತ್ಕೊಂಡು ಕೂತ್ಕೊಳ್ಳೋಕೆ.
ಹ್ಞೂ ಬೀದಿಲೆಲ್ಲ ಮಾ ಬೀದಿಲಿ ಮಾತಾಡಿದ್ರು ಸರ್, ಅದು ನಾನು ಕೇರ್ ತಗೊಳ್ಳಿಲ್ಲ ಸರ್. ನಾ ನಾನು ಜೋರಾಗೆ ಮಾತಾಡ್ಬಿಟ್ಟೆ.
ಕೇಸ್ ಹಾಕ್ಸಕ್ಕೆ ಹೇಳಿ, ಕೇಸ್ ಹೇಳಿ.
ಎಲ್ಲ ಬೀದಿಲೆಲ್ಲ ಮ ನೋಡಿದ್ರು ನನ್ನ, ನೋಡಿದ್ರು ಕೂಡ ನಾನೇನು ಆಮೇಲೆ ಎಲ್ಲ ಸದಸ್ಯರನ್ನು ಕರೀಸು, ಎಲ್ಲರನ್ನೂ ಕರೆಸಿ, ನನ್ನ ಹೆಸರು ಪುಟ್ಟಮ್ಮ ಅಂತ, ಎಲ್ಲರನ್ನೂ ಕರೆಸಿ ಅಂತಂದರು.
ಹಾಂ ಹ್ಞೂ ಹ್ಞೂ
ಅದಕ್ಕೆ ನಾನು ನನಗೆ ಸಂಬಳ ಕೊಟ್ಟು ಮಡಗಿರ ನೀವು, ನನ್ನನ್ನು ಕರೀರಿ ಅಂತ ಎಲ್ಲರನ್ನೂ ಕರಿಯೋಕೆ ಇಲ್ಲ, ನೀವು ಹೋಗಿ ಕರೀರಿ ಹೋಗಿ, ನಿಮ್ಗೆ ನಿಮ್ಮ ಸಂಬಳ ಕೊಡ್ತಾರೆ, ನೀವು ಮಾತಾಡಿ, ನೀವು ಹೋಗಿ ಕೇಳಿ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ನನ್ನನ್ನೇನು ಕರೀತಿದ್ದೀರಿ ನೀವು? ಎಲ್ಲರನ್ನೂ ಕ ಸೇರಿಸು ಅಂತ ನಮ್ಮ ಮನೆ ಕೆಲಸ ಬಿಟ್ಬಿಟ್ಟು ಹೋಗಿ ಸೇರಿಸ್ಬೇಕಾ? ಈಗ ನಾನೇನಾದ್ರು ದುಡ್ಡು ಕಟ್ಟಿಲ್ವಾ?
ಹ್ಞೂ
ಹೋಗಿ ತಗೊಂಡು ಕೇ ಕೋರ್ಟಿಗೆ ಕೇಸ್ ಹಾಕಿ, ಈ ಸರಿ ಹಿಂಗೆ ಇಷ್ಟು ದುಡ್ಡು ಕಟ್ಟಿಲ್ಲ ಅಂತ ನಾನು ಹೋಗಿ ಲೆಕ್ಕ ಮಾಡಿ ಕಟ್ತೀನಿ.
ಹ್ಞೂ ಅಷ್ಟೇ ಅಷ್ಟೇ ಅಷ್ಟೇ
ಅದು ಇಷ್ಟು ಮಾತಾಡಿದೆ ಸರ್. ಆವಾಗ ಎಲ್ಲ ಬಾಯಿ ಮುಚ್ಕೊಂಡ್ರು. ಆದ್ರೂ ಗೊತ್ತು ಗೊತ್ತದ ಸರ್.
ಅಷ್ಟೇ.
ಎಲ್ಲೆಲ್ಲೋ ನಿಮ್ಗಳಿಗೆ ಹೆಂಗೆ ಬೆದರಿಕೆ ಬೆದರಿಕೆ ಹಾಕ್ತಾರೆ, ಯಾವುದೇ ಥರ ನಮ್ಮ ಕಂಡ್ರು ಆ ಥರ ಆಡ್ತಾರೆ ಸರ್ ಇಲ್ಲಿ.
ಏನೂ ಆಗಲ್ಲ, ಸುಮ್ಮನೆ ಇರಿಮ್ಮ. ಹಾಂ, ಏನೇ ಆದರೂ ನನಗೆ ಇಮಿಡಿಯೇಟಾಗಿ ಫೋನ್ ಮಾಡಬೇಕು.
ಹಾಂ ಸರಿ,
ಯಾವುದಾದ್ರೂ ಬಂದು ಜಗಳ ಮಾಡ್ತಿದ್ರೆ, ನಿಮ್ಮ ಊರವರೇ ಬಂದು ನಿಮ್ಮ ಹತ್ರ ಮಾತಾಡ್ತಿದ್ರೆ ಅದನ್ನ ವೀಡಿಯೋ ಮಾಡಿ ಆದರೂ ನನಗೆ ಕಳಿಸ್ಬೇಕು. ಅವ್ರುಗಳು ತೊಂದರೆ ಕೊಡೋಂಗಿಲ್ಲ ನಿಮಗೆ.
ಆಯ್ತು.
ಅಷ್ಟೇ ಅಲ್ಲ, ನಿಮ್ಮ ನೀವು ಹೆಂಗೆ ಮೋಸ ಹೋಗ್ತಿದ್ರೋ ಅವ್ರುಗಳು ಹಂಗೆ ಮೋಸ ಹೋಗ್ತಿರ್ತಾರೆ.
ಹ್ಞೂ,
ಆದರೆ ಅವ್ರಿಗೆ ಇನ್ನೊಂದಷ್ಟು ಲಕ್ಷ ಸಮ ದುಡ್ಡು ಬೇಕಲ್ಲ, ಅದಕ್ಕೋಸ್ಕರ ನಿಮ್ಗೆ ಧಮಕಿ ಹಾಕ್ತಾ ಇರ್ತಾರೆ ಅವರು.
ಅರ್ಧ ಮಾಡ್ಕೊತೀನಿ. ಹಾಂ,
ಹಾಂ, ಅವ್ರಿಗೆಲ್ಲ ತಲೆ ಕೆಡ್ಸ್ಕೊಬೇಡಿ, ಬಿಸಾಕಿಮ್ಮ, ಸರಿನಾ?
ಆಯಿತು, ಸರಿ, ಆಯಿತು ಆಯಿತು.
ಪುಟ್ಟಮ್ಮ ಅಲ್ಲ ನಿಮ್ಮ ಹೆಸರು?
ಹೌದು ಸರ್, thanks sir.
ಹ್ಞೂ ಸರಿ ಅಮ್ಮ, Mandya ಮಂಡ್ಯದವರು.
ಹಾಂ, ಮಂಡ್ಯ.